ಶುಭಾಶಯದ ಮಾತುಗಳು. ಬಕ್ರೀದ್ ಹಬ್ಬ ಈಗ ತಾನೇ ನಾವು ಆಚರಿಸಿದ್ದೇವೆ. ಈ ಬಕ್ರೀದ್ ಹಬ್ಬ ಏನು ಅಂತ ತಿಳ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಟ್ಟೆ. ಅದರ ಬಗ್ಗೆ ಸ್ವಲ್ಪ ನನಗೆ ಅರಿವಿತ್ತು. ನಾನು ಮೊನ್ನೆ ಸೋಮವಾರ ಉದಯವಾಣಿಯಲ್ಲಿ ಬಂದಂಥ ಸಾಲೆತ್ತೂರವರ ಒಂದು ಲೇಖನವನ್ನು ಓದಿದೆ. ಅದರಲ್ಲಿ ಬಹಳ ಸುಂದರವಾಗಿ ಸಾಲೆತ್ತೂರವರು ಬಹಳ ಸ್ವಲ್ಪ ಬಹಳ ಸಿಂಪಲ್ ಆಗಿ ಅವಳು ಬಕ್ರೀದ್ ಹಬ್ಬ ಏನು ಅಂತ ಅವರು ನಮಗೆ ವಿವರವಾಗಿ ತಿಳಿಸಿಕೊಟ್ರು. ಬಕ್ರೀದ್ ಅಂದರೆ ಸೌಹಾರ್ದತೆಯ ಒಂದು ಹಬ್ಬ, ಒಟ್ಟುಗೂಡಿ ಆಚರಣೆ ಮಾಡುವಂಥ ಒಂದು ಹಬ್ಬ. ಮತ್ತು ನಾನು ನಮ್ಮ ಸೋಷಿಯಲ್ ಮೀಡಿಯಾ ಇದೆ, ಅಲ್ಲಿ ಬಕ್ರೀದ್ನ ವಿಷಯ ನಾನು ಟೈಪ್ ಮಾಡುವಾಗ ಮೊಹಮ್ಮದ್ ಕುಂಜ ಸರ್ ಅವರ ಒಂದು ಯೂಟ್ಯೂಬ್ ವಿಡಿಯೋ ಬಕ್ರೀದ್ನ ಒಂದು ಶುಭಾಶಯಗಳನ್ನು ಹಂಚುವಂತಹ, ಬಕ್ರೀದ್ ಹಬ್ಬದ ವಿಷಯವಾಗಿ ಎಳೆ ಎಳೆಯಾಗಿ ಬಿಡಿಸಿಡುವಂಥ ಒಂದು ಸುಂದರವಾದಂಥ ವಿಡಿಯೋ ನಾನು ಆಲಿಸಿದೆ, ಕೇಳಿದೆ, ನೋಡಿದೆ. ತಮಗೆಲ್ಲರಿಗೂ ಇಸ್ಲಾಮೇತರ ಬಂಧುಗಳಲ್ಲಿ ಮೊಹಮ್ಮದ್ ಕುಂಜಿಯವರು ಹೇಳುವ ಮೊದಲು ನಾನು ಹೇಳ್ತೇನೆ, ನನಗೆ ಎಷ್ಟು ಜ್ಞಾನ ಇದೆ ಅಂತ ಅದರ ಬಗ್ಗೆ ಅವರಿಂದಲೇ ತಿಳಿದುಕೊಂಡೆ. ಬಕ್ರೀದ್ ಹಬ್ಬ ಅಂದರೆ ಅದು ಒಂದು ಬಲಿದಾನದ ಹಬ್ಬ. ಇಬ್ರಾಹಿಂ ಅನ್ನುವಂತಹ ಒಂದು ಪ್ರವಾದಿ, ಇಳಿ ವಯಸ್ಸಿನಲ್ಲಿ ಅವರಿಗೆ ಮಕ್ಕಳು ಹುಟ್ಟಿದ್ರು, ಇಬ್ಬರು ಮಕ್ಕಳು. ಅದರಲ್ಲಿ ಇಸ್ಮಾಯಿಲ್ ಎನ್ನುವಂತಹ ಆ ಮನೆಯಲ್ಲಿ ಇಬ್ಬರು ಹೆಂಡತಿಯರ ನಡುವೆ ಏನೋ ವೈಚಾರಿಕವಾಗಿ ಏನೋ ಸಂಬಂಧ ಹಳಸಿ ಹೋದಾಗ ಇಸ್ಮಾಯಿಲ್ ಮತ್ತು ಅವರ ತಾಯಿಯನ್ನು ಬರಡು ಭೂಮಿಯಲ್ಲಿ ಬಿಟ್ಟು ಬಂದರು. ಆಮೇಲೆ ಆ ಮಗುವನ್ನು ಬೇಡುವ ಮೊದಲು ನೀನು ಏನು ದೇವರ ಹತ್ರ ಬೇಡುವ ಮೊದಲು ನೀನು ಏನು ಕೇಳ್ತಿ ಅದನ್ನು ನಾನು ಕೊಡಲಿಕ್ಕೆ ತಯಾರಿರ್ತೇನೆ ಅಂತ ಇಬ್ರಾಹಿಂ ಒಂದು ಮಾತು ಕೊಟ್ಟಿದ್ದರು. ಇಬ್ರಾಹಿಂನನ್ನು ಪರೀಕ್ಷೆ ಮಾಡಲು ದೇವರು ಇಬ್ರಾಹಿಮಿಗೆ ಒಂದು ಅವರಿಂದ ಒಂದು ಬಲಿದಾನ ಕೇಳಿದರು. ನೀನು ನಿನ್ನ ಮಗನನ್ನು ಬಲಿ ಕೊಡಬೇಕು. ಅದಕ್ಕೆ ಇಬ್ರಾಹಿಂ ಒಪ್ಪಿಕೊಂಡ. ಬಲಿಪೀಠಕ್ಕೆ ತನ್ನ ಮಗನನ್ನು ಏರಿಸಿದ. ಕಣ್ಣಿಗೆ ಬಟ್ಟೆ ಕಟ್ಟಿ ಹರಿತವಾದಂತಹ ತಲವಾರಿನಿಂದ ಮಗನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿದ. ಕಣ್ಣು ತೆರೆದು ನೋಡುವಾಗ ಆ ಬಲಿಪೀಠದಲ್ಲಿ ನಿಸಾರ್ ಹೇಳಿದಾಗೆ ಒಂದು ಬಕ್ರಿ ಇತ್ತು. ಬಕ್ರಿಯ ಮುಂಡದಿಂದ ರುಂಡ ಬೇರ್ಪಟ್ಟಿತ್ತು. ಇಸ್ಮಾಯಿಲ್ ಬದಿಯಲ್ಲಿ ನಿಂತಿದ್ದ.
ಇಲ್ಲಿಂದ ಬಲಿದಾನ ಅನ್ನುವಂಥದ್ದು ಆರಂಭವಾಯಿತು ಅಂತ ತಿಳಿದುಕೊಂಡೆ. ತಪ್ಪಿದರೆ ನಮಗೆ ಕ್ಷಮಿಸಿ. ಬಹಳ ಸುಂದರವಾದಂತಹ ಒಂದು ಅರ್ಥಗರ್ಭಿತವಾದಂಥ ಹಬ್ಬ ಇದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾವುದೇ ಒಂದು ಹಬ್ಬವನ್ನು ಆಚರಣೆ ಮಾಡುವಾಗ ಪರಂಪರೆ ಇರುತ್ತದೆ, ಸಂಪ್ರದಾಯ ಇರುತ್ತದೆ. ಆ ಸಂಪ್ರದಾಯದೊಂದಿಗೆ ನಾವು ಹಬ್ಬವನ್ನು ಆಚರಿಸ್ತೇವೆ. ಈ ಬಕ್ರೀದ್ ಹಬ್ಬವಾಗಲಿ, ರಮದಾನ್ ಹಬ್ಬವಾಗಲಿ, ಅಥವಾ ನಮ್ಮ ಹಿಂದೂಗಳ ದೀಪಾವಳಿ ಆಗಲಿ, ಗಣೇಶ ಹಬ್ಬ ಆಗಲಿ, ಕ್ರೈಸ್ತರ ಕ್ರಿಸ್ಮಸ್ ಹಬ್ಬ ಆಗಲಿ, ಅಥವಾ ಇಗರ್ಜಿ ಇಗರ್ಜಿಗಳಲ್ಲಿ ನಾವು ಆಚರಿಸುವ ಸಾಂತಮಾರಿ ಹಬ್ಬ ಆಗಲಿ, ಅದಕ್ಕೆ ಅದರದ್ದೇ ಆದಂಥ ಸಂಪ್ರದಾಯ ಇದೆ. ಮನೆಯೊಳಗೆ ಬೀಗ ಹಾಕಿ ಬಾಗಿಲು ಹಾಕಿ ಮನೆಯೊಳಗೆ ಆಚರಣೆ ಮಾಡುವಂಥ ಹಬ್ಬ ಅದು ಹಬ್ಬ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಪ್ರತಿದಿನದ ಊಟ ಆಗ್ತದೆ. ಹಬ್ಬ ಅಂದರೆ ನಾಲ್ಕು ಜನರನ್ನು ಕರೆದು ಊಟವನ್ನು ಹಂಚಿ, ಯಾರಿಗೆ ಊಟ ಇಲ್ಲ, ಉಪವಾಸದಲ್ಲಿ ಯಾರು ಇದ್ದಾರೆ ಅವರಿಗೆ ಊಟವನ್ನು ಬಡಿಸಿ ಅವರ ಹಸಿವನ್ನು ತಣಿಸುವುದೇ ಅದು ಒಂದು ಹಬ್ಬ, ಅದು ಸಂಪ್ರದಾಯ. ನಾವು ದೀಪಾವಳಿಗೆ, ನಾವು ಬಕ್ರೀದಿಗೆ ಎಲ್ಲರನ್ನು ಕರೀತೇವೆ ಯಾಕೆ? ಕ್ರಿಸ್ಮಸ್ಗೆ ಎಲ್ಲರನ್ನು ಕರೀತೇವೆ ಯಾಕೆ? ಯಾಕಂದರೆ ಆ ದಿನ ನಾವು ನಮ್ಮ ಒಳಗೆ ನಾವೇ ನಾವೇ ಊಟ ಮಾಡಿದರೆ ದೇವರಿಗೆ ಅದು ಒಲಿಯೋದಿಲ್ಲ, ದೇವರಿಗೆ ಅದು ಸರಿ ಕಾಣೋದಿಲ್ಲ. ಯಾಕಂದರೆ ಊಟ ಇಲ್ಲದ ಹೊಟ್ಟೆಯನ್ನು ತಣಿಸುವಂತಹ, ಊಟ ಇಲ್ಲದ ಹಸಿದವರ ಹಸಿವನ್ನು ನೀಗಿಸುವಂತಹ ಮಹತ್ತರವಾದ ಜವಾಬ್ದಾರಿ ದೇವರು ನಮ್ಮ ಮೇಲೆ ಬಿಟ್ಟು ಹೋಗಿದ್ದಾರೆ. ಬಕ್ರೀದ್ ಹಬ್ಬಕ್ಕೆ ಮತ್ತು ಈ ಒಂದು ಸಂದೇಶಕ್ಕೆ ಬಹಳ ಹತ್ತಿರವಾದಂಥ ಒಂದು ಸಂಬಂಧ ಇದೆ. ಈಗ ಬಲಿದಾನ ಅಂತ ಹೇಳಿದೆ, ಯಾವ ರೀತಿಯಲ್ಲಿ ಆ ದಿನ ಬಕ್ರಿಯನ್ನು ಬಲಿದಾನ ಕೊಟ್ಟರು. ಅದರೊಂದಿಗೆ ನರಬಲಿಯೂ ಕೂಡ, ದೇವರಿಗೆ ನರಬಲಿಯೂ ಕೂಡ ನಡೆಯುತ್ತಾ ಇತ್ತು. ಈಗ ಯಾವ ರೀತಿಯ ಬಲಿದಾನ ಆಗಬೇಕಾಗಿದೆ ಅನ್ನುವಂಥದ್ದು ನಾವು ಕೆಲವು ಸ್ವಲ್ಪ ಆಲೋಚನೆಯನ್ನು ನಾವಿವತ್ತು ಮಾಡಬೇಕಾಗಿದೆ. ನಮ್ಮ ನಮ್ಮ ಆಹಾರ ಪದ್ಧತಿ ಅದು ಇದೆ. ಬಕ್ರಿಯನ್ನು ಬಲಿ ಕೊಡ್ತೇವೆ, ಅದರ ಮಾಂಸವನ್ನು ನಾವು ಸೇವಿಸ್ತೇವೆ, ನಮಗೆ ಇಷ್ಟ ಇದ್ದಂಥ ಮಾಂಸವನ್ನು ನಾವು ಖಂಡಿತವಾಗಿ ಸೇವಿಸ್ತೇವೆ. ಆದರೆ ಈಗ ನಮ್ಮ ನಮ್ಮ ಧರ್ಮದ ಏನು ಪವಿತ್ರ ಗ್ರಂಥ ಇರಲಿ, ಅದು ಈವಾಗ ನಮ್ಮಿಂದ ಯಾವ ಬಲಿದಾನವನ್ನು ಕೇಳ್ತದೆ? ಕುರಾನಿನಲ್ಲಿದ್ದಂಥ ವಾಕ್ಯವನ್ನು ನಾವು ಓದುವಾಗ, ಬೈಬಲ್ನಲ್ಲಿದ್ದಂಥ ವಾಕ್ಯವನ್ನು ನಾವು ಓದುವಾಗ, ಗೀತೆಯಲ್ಲಿದ್ದಂಥ ವಾಕ್ಯಗಳನ್ನು ನಾವು ಓದುವಾಗ, ನಾವು ನೂರಾರು ಸಾವಿರಾರು ವರ್ಷಗಳ ಹಿಂದೆ ಆ ಕಾಲದ ಜನರು ಯಾವ ರೀತಿಯಲ್ಲಿ ಅರ್ಥ ಮಾಡಿಕೊಂಡರೆ ಅದೇ ರೀತಿಯಲ್ಲಿ ನಾವು ಈಗಿನ ಪೀಳಿಗೆ ಅರ್ಥ ಮಾಡಿಕೊಳ್ಬೇಕಾ, ಅಥವಾ ವೈಚಾರಿಕತೆಯಲ್ಲಿ 21ನೇ ಶತಮಾನದಲ್ಲಿ ಇರುವಂಥವರು ನಾವು ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬೇಕಾ ಎನ್ನುವಂಥ ಒಂದು ವಿಚಾರ ನಾನು ನಿಮ್ಮ ಮುಂದೆ ಇಡ್ತೇನೆ. ಒಪ್ಪಿಗೆ ಆದರೆ ಒಪ್ಪಿಗೆ, ಇಲ್ಲದಿದ್ದರೆ ನನ್ನ ಏನು ಅದಕ್ಕೆ ಅಡೆತಡೆ ಇಲ್ಲ. ಇವತ್ತು ನಾವು ಬಲಿ ಕೊಡಬೇಕಾದದ್ದು ಬಹಳಷ್ಟು ಇದೆ. ನಾವು ಮುಂದೆ ನಾವು ನೋಡ್ತೇವೆ, ನಾವು ಒಬ್ಬರೊಬ್ಬರಿಗೆ ಧರ್ಮ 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 ಅಂತ ಬಡಿದಾಡಿಕೊಳ್ತಾ ಇದ್ದೇವೆ. ಇವತ್ತು ನನಗೆ ಆಶ್ಚರ್ಯವಾಗುವುದು, ನಾವು ಧರ್ಮ ರಕ್ಷಕರಾಗ್ತಾ ಇದ್ದೇವೆ.
ಧರ್ಮ ಯಾರಿಗೋಸ್ಕರ? ದೇವರು ಬೇಕು, ಒಂದು ಧರ್ಮ ಬೇಕು. ನಮ್ಮ ನಮ್ಮ ಅಸ್ಮಿತೆ ಅಂತ ಹೇಳ್ತೇವೆ, ಐಡೆಂಟಿಟಿಗೆ ಒಂದು ಧರ್ಮ ಬೇಕು. ನಾನು ಕ್ರೈಸ್ತನಾಗಿದ್ದೇನೆ, ನನಗೆ ಒಂದು ಕಮ್ಯುನಿಟಿ ಇದೆ, ಆ ಕಮ್ಯುನಿಟಿಯೊಂದಿಗೆ ನಾನು ಎಲ್ಲರೊಂದಿಗೆ ನಾನು ಐಕ್ಯವಾಗಿ ಬೆರೆತುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಕಮ್ಯುನಿಟಿ ಮಾಡಿಕೊಂಡಿದ್ದೇನೆ. ನಾನು ಹಿಂದೂ ಧರ್ಮವನ್ನು ಕಟ್ಟಿಕೊಂಡು ಅದರಲ್ಲಿ ಪೂಜಾರಿ, ಶೆಟ್ರು, ಅವರಲ್ಲಿ ಹಾಗೆ ಧರ್ಮವನ್ನು ಒಂದು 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 ಪಂಗಡವನ್ನು ಕಟ್ಟಿಕೊಂಡು ಅವರೊಂದಿಗೆ ಬೆಳೀತಾ ಇದ್ದೇನೆ. ಮುಸಲ್ಮಾನರು ನಾವು. ಆದರೆ ಇವತ್ತು ನಾವು ರೋಡುಗೆ ಇಳಿದು ಧರ್ಮವನ್ನು, ನಾವು ಧರ್ಮವನ್ನು ಬಿಡಿ, ಇನ್ನೂ ಒಂದು ಮುಂದೆ ಹೋಗಿದ್ದೇವೆ, ದೇವರನ್ನು ರಕ್ಷಿಸ್ತಾ ಇದ್ದೇವೆ ನಾವು ಅಂತ. ಅಯ್ಯೋ ದೇವರೇ, ಅಷ್ಟು ಅಬಲರಾದಂಥ ದೇವರು ನಮಗೆ ಯಾಕೆ? ದೇವರು ಅವರನ್ನೇ ರಕ್ಷಿಸಿಕೊಳ್ಳಲಿಕ್ಕೆ ಆಗದಂಥ ದೇವರು ನಮ್ಮನ್ನು ರಕ್ಷಿಸಲಿಕ್ಕೆ ಸಾಧ್ಯ ಇದೆಯಾ? ಈ ಮಾತುಗಳನ್ನು ನಾವು ನಂಬಬೇಕಾ? ಅದು ದೇವರ ಮೇಲೆ ಇದ್ದಂಥ ಪ್ರೀತಿ ಅಲ್ಲ, ಅದು ಕುರುಡು ಪ್ರೀತಿ. ಇವತ್ತು ಅಂಥ ವೈಚಾರಿಕತೆಯ ಬಲಿ ಕೊಡಬೇಕಾಗಿದೆ, ಅಂಥ ವೈಚಾರಿಕತೆಯ ಬಲಿದಾನ ಆಗಬೇಕಾಗಿದೆ. ಇವತ್ತು ನಾವು ಏನು ಮಾಡಬಾರದು ಅನ್ನುವುದಕ್ಕಿಂತಲೂ ಏನು ಮಾಡಬೇಕು ಅನ್ನುವಂಥದ್ದನ್ನು 12ನೇ ಶತಮಾನದ ಶರಣರು ನಮಗೆ ಹೇಳಿಕೊಟ್ಟಿದ್ದಾರೆ. ಇವತ್ತು ನಾವು ಏನು ಹೇಳಬೇಕಂತ ಇಲ್ಲ. ಅವರು ಶರಣರು, ಬಸವಣ್ಣ ಆಗಲಿ, ಅಕ್ಕ ಮಹಾದೇವಿ ಆಗಲಿ, ಅಲ್ಲಮಹಾಪ್ರಭು ಆಗಲಿ, ಅವರು ಬರೆದಂಥ ಅಥವಾ ಅವರು ನುಡಿದಂಥ ಆಮೇಲೆ ಬರೆದಂಥ ವಚನಗಳನ್ನು ಓದಿದರೆ ಸಾಕು. ಆ ವಚನಗಳಲ್ಲಿದ್ದಂಥ ಕೆಲವು ಶಬ್ದಗಳನ್ನು, ವಾಕ್ಯಗಳನ್ನು ನಾವು ನಮ್ಮ ಮನದಟ್ಟು ಮಾಡಿಕೊಂಡ್ರೆ ಸಾಕು. ನಾವು ಈವಾಗ ಯಾವ ರೀತಿಯಲ್ಲಿ ಬದುಕಬೇಕು, ಯಾವ ರೀತಿಯಲ್ಲಿ ಬದುಕಿದರೆ ನಾವು ಸ್ವರ್ಗವನ್ನು ಕಾಣ್ತೇವೆ, ಯಾವ ರೀತಿಯಲ್ಲಿ ಬದುಕಿದರೆ ನಾವು ಪ್ರೀತಿಯನ್ನು ಹಂಚಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ 12ನೇ ಶತಮಾನದಲ್ಲಿ ನನ್ನ ಮನೆ ಮಠಗಳನ್ನು ಬಿಟ್ಟು ಬೀದಿ ಬೀದಿಯಲ್ಲಿ ಅಲೆದಾಡಿ ಜನರಿಗೆ ಪ್ರೀತಿಯನ್ನು ಉಣಬಡಿಸದಂಥ ಬಸವಣ್ಣನ ವಚನಗಳೇ ಸಾಕು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಎಷ್ಟು ಸುಂದರವಾದಂಥ ಮಾತುಗಳು ನೋಡಿ. ಇವತ್ತು ನಾವು ಏನು ಮಾಡ್ತಾ ಇದ್ದೇವೆ ಮಾತ್ರ ಅಲ್ಲ, ಪ್ರತಿಯೊಂದು ದಿನವೂ ಇಂತಹ ಬಲಿದಾನಗಳನ್ನು ನಾವು ಬಲಿ ಕೊಡಬೇಕಾಗಿದೆ. ಇಂತಹ ನಮ್ಮ ಮನಸ್ಸಿನಲ್ಲಿ ಇದ್ದಂತಹ ಆ ದುಷ್ಟ ಶಕ್ತಿಗಳ ಬಲಿ ಕೊಡಬೇಕಾಗಿದೆ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ನಾನೇ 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 ಮಾಡಿದ್ದು, ತನ್ನ ಬಣ್ಣಿಸಬೇಡ, ಅವನ್ಯಾವವ ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನೊಲಿಯುವ ಪರಿ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನನ್ನೊಲಿಸುವ ಪರಿ. 12ನೇ ಶತಮಾನದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳಿದ್ದಾರೆ. ಆದರೆ ಇವತ್ತು ಈ ಮಾತುಗಳನ್ನು ನಾವು ಕೇಳಲು ಒಪ್ಪೋದಿಲ್ಲ, ನಮ್ಮ ಮನಸ್ಸು ಒಪ್ಪೋದಿಲ್ಲ. ಯಾಕೆ? ನಮ್ಮ ಮನಸ್ಸು ಕಲ್ಲಾಗಿದೆ, ನಮ್ಮ ಕಿವಿ ಕುರುಡಾಗಿದೆ. ಇವತ್ತು ನಾವು ದಾರಿ ದಾರಿಯಲ್ಲಿ ಒಬ್ಬರು ಹೇಳಿದರು, ರಾಜಕೀಯತೀತ ಮಾತನ್ನು ಹೇಳಿದರು, ಯಾವ ಪಕ್ಷದವರು ಬೇಕಾದರೂ ಆಗಲಿ, ಅಸೂಯೆಯನ್ನು ದ್ವೇಷವನ್ನು ಹುಟ್ಟು ಹಾಕಿಸುವಂತಹ ಬಾಜಾರಿನಲ್ಲಿ ನಾನು ಪ್ರೀತಿಯ ಅಂಗಡಿಯನ್ನು ತೆರೆಯಲು ಮನಸ್ಸು ಮಾಡ್ತಾ ಇದ್ದೇನೆ, ತೆರೆಯುತ್ತಾ ಇದ್ದೇನೆ ಅಂತ. ಅದು ನನಗೆ ರಾಜಕೀಯ ಮಾತಲ್ಲ, ಅದು ಮನಸ್ಸಿನ ಮಾತು. ಇವತ್ತು ನಾನು ಕೂಡ ಮಾಡಬೇಕಾಗಿದೆ ಅದನ್ನೇ, ನಾನು ಮಾಡ್ತಾ ಇರುವುದು ಕೂಡ ಇದನ್ನೇ. ಒಂದು ವೇಳೆ ನಾವು ಇದನ್ನು ಮಾಡಿದರಾದರೆ ಬೇರೆಯವ್ರನ್ನು ಹಳಿಯುವುದು ಅದು ಬಿಟ್ಟು ಬಿಡಬೇಕು, ಆ ಮಾತು. ಬೇರೆಯವರ ಬಗ್ಗೆ ಅಸೂಯೆ ಪಡುವುದು ಅದು ಬಿಟ್ಟು ಬಿಡಬೇಕು, ಆ ಬಲಿದಾನವನ್ನು ನಾವು ಮಾಡಬೇಕು. ನಾನಾ ಪಾಟೇಕರ್ ಸುಂದರವಾದಂತಹ ಮಾತುಗಳನ್ನು ಹೇಳ್ತಾರೆ. ನಾವು ಮಸೀದಿ, ನಾವು ಅಯ್ಯೋ ದೇವರೇ ಆದಿತ್ಯವಾರ ಇಗರ್ಜಿಗೆ ಹೋಗೋದ್ರಿಂದ ನನಗೆ ಏನೋ ಕಳ್ಕೊಂಡಾಗೆ ಆಗುತ್ತೆ, ದೇವಸ್ಥಾನಕ್ಕೆ ಹೋಗೋದ್ರೆ ಏನೋ ಕಳ್ಕೊಂಡಾಗೆ ಆಗುತ್ತೆ, ದೇವರು ಎಲ್ಲಿ ಎಲ್ಲಿ ಓಡಿ ಹೋಗ್ತಾರೆ ಅನ್ನುವಂತಹ ಸ್ಥಿತಿಗೆ ನಿರ್ಮಾಣವಾಗುತ್ತೆ. ನಾನಾ ಪಾಟೇಕರ್ ಒಂದು ಸುಂದರವಾದಂಥ ಮಾತನ್ನು ಹೇಳ್ತಾರೆ. ಮುಜೆ, ನನ್ನ ಹಿಂದಿ ಅಷ್ಟು ಒಳ್ಳೆಯದಿಲ್ಲ, ಪ್ರಯತ್ನ ಪಡ್ತೇನೆ. ಮುಜೆ ಮಂದಿರ್ ಮಸ್ಜಿದ್ और चर्च है ना, इसके ऊपर प्यार नहीं है। मैं सच बोलता हूं, मंदिर मस्जिद चर्च इसके ऊपर प्यार नहीं है। मगर जो लोग वहां जाके बाहर आके ಉಸ್ಮೆ ಬದಲಾವ ಆತ है ना, is per ಮುಜೆ ಪ್ಯಾರ್ high. ಎಂಥ ಒಂದು ಸುಂದರವಾದಂಥ ಅದ್ಭುತವಾದ ಮಾತುಗಳು ನೋಡಿ. ಮಸೀದಿಗೆ, ಮಂದಿರಕ್ಕೆ, ಇಗರ್ಜಿಗೆ ನಾವು ಅಭ್ಯಾಸವಾಗಿ ಹೋಗಿದೆ, ಅಭ್ಯಾಸವನ್ನು ಅಂಟಿಸಿಕೊಂಡಿದ್ದೇವೆ. ನಮ್ಮ ಕಾಲೇಜಲ್ಲಿ ನಾನು ನೋಡ್ತಾ ಇದ್ದೇನೆ, ನಮ್ಮ ಹುಡುಗರು, ಮುಸ್ಲಿಂ ಹುಡುಗರು ಮಸೀದಿಗೆ ಹೋಗುವುದನ್ನು ತಪ್ಪಿಸೋದಿಲ್ಲ. ಆದರೆ ಹಿಂದೆ ವಾಪಸ್ ಬರುವಾಗ ಆ ಮಸೀದಿಗೆ ಹೋದಂಥ ಯಾವ ಲಕ್ಷಣಗಳು ಕೂಡ ಅವರಲ್ಲಿ ಕಾಣ್ತಾ ಇಲ್ಲ. ನಾನು ನಿಮ್ಮ ಮುಂದೆನೇ ಹೇಳ್ತಾ ಇದ್ದೇನೆ ನಾನು. ಅದಕ್ಕೋಸ್ಕರ ಮಸೀದಿಗೆ ಹೋಗಿ ಬಂದ ಮೇಲೆ ಆ ದೇವರ ಆ ಒಂದು ಪ್ರೀತಿಯನ್ನು ನಾವು ಯಾವ ರೀತಿಯಲ್ಲಿ ಹಂಚ್ತಾ ಇದ್ದೇನೆ. ಇಗರ್ಜಿಗೆ ಹೋಗಿ ಬಂದ ಮೇಲೆ ನನ್ನ ಕುಟುಂಬದವರೊಂದಿಗೆ, ನನ್ನ ನೆರೆಮನೆಯವರೊಂದಿಗೆ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡ್ತೇನೆ, ಎಲ್ಲ ಮಾಡ್ತೇನೆ. ಬಸವಣ್ಣ ಇನ್ನೊಂದು ಮಾತು ಹೇಳ್ತಾನೆ, ದೇವಸ್ಥಾನ ಅಂದರೆ ಏನು, ದೇವರು ಅಂದರೆ ಏನು? ಅವನು ಹೇಳ್ತಾನೆ, ಇದೇ ಒಂದು ವಿಚಾರಕ್ಕೆ ಮಂಗಳೂರಿನಲ್ಲಿ ಬೆಂಕಿ ಹಾಕಲಿಕ್ಕೆ ಪ್ರಯತ್ನಪಟ್ಟರು ಜೆರೋಜಾ ಶಾಲೆಯಲ್ಲಿ. ಅಂತಹ ಮಹಾನ್ ಅದ್ಭುತವಾದಂತಹ ಒಬ್ಬ ನಮ್ಮ ದೇಶಕ್ಕೆ ರಾಷ್ಟ್ರಗೀತೆಯನ್ನು ಕೊಟ್ಟಂತಹ ಅದ್ಭುತವಾದಂತಹ ಒಬ್ಬ ಕವಿ ಒಂದು ಅದ್ಭುತವಾದಂಥ ಸಾಲನ್ನು ಬರೆದರು. ದೇವಸ್ಥಾನ, ಮಸೀದಿ, ಇಗರ್ಜಿಗೆ ಯಾಕೆ ಹೋಗ್ತೀರಾ, ಯಾಕೆ ಹೋಗ್ತೀರಿ? ಅಲ್ಲಿ ದೇವರಿದ್ದಾನೆ. ದೇವರಿರೋದು ಎಲ್ಲಿ? ಅಲ್ಲಿ ಕೆಲಸ ಮಾಡ್ತಾರಲ್ವ. ಅಂದರೆ ನನ್ನ ತಂದೆ ತಾಯಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ವ, ಗದ್ದೆಯಲ್ಲಿಯೋ ಗ್ಯಾರೇಜ್ನಲ್ಲಿಯೋ ಇನ್ನೆಲ್ಲಿಯೋ ಕೆಲಸ ಮಾಡ್ತಾ ಇದ್ದಾರಲ್ವ. ಅಥವಾ ನಮ್ಮಲ್ಲಿ ಬಹಳಷ್ಟು ಜನ ಮೀನು ಮಾರಾಟ ಮಾಡ್ತಾರೆ, ಅಥವಾ ಗುಜಿರಿ ಶೇಖರಣೆ ಮಾಡಲು ಹೋಗ್ತಾರೆ, ಅಥವಾ ಇನ್ನೂ ಏನೋ ವ್ಯಾಪಾರ ಮಾಡ್ತಾರೆ, ಬೆಳಗ್ಗಿಂದ ಸಾಯಂಕಾಲ ಅವರಲ್ಲಿ ದೇವರು ಕಾಣು ಅಂತ ಹೇಳಿದ್ದು. ಅದೇ ಮಾತುಗಳನ್ನು ಕುವೆಂಪು ಕೂಡ ಅವರ ಕವನದಲ್ಲಿ ಅದನ್ನೇ ಹೇಳಿದ್ದಾರೆ. ಮನೆ ಮಠ ಮಸೀದಿ ಇಗರ್ಜಿಗಳನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಂದು ಜನರನ್ನು ನೋಡು, ಜನರಲ್ಲಿ ಪ್ರೀತಿ ವಿಶ್ವಾಸವನ್ನು ಮೂಡಿಸು. 12ನೇ ಶತಮಾನದಲ್ಲಿ ಬಸವಣ್ಣ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಅದೇನು? ಎನ್ನ ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಯ್ಯ, ಬಡವ ನಾನು. ಅವನು ಬಡವರ ಶರಣನಾಗಿದ್ದ ಬಸವಣ್ಣ. ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ. ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ. ಗೊತ್ತಾಯ್ತು?
ಸ್ಥಾವರ ಕಳಿಯುಂಟು, ಜಂಗಮ ಕಳಿವಿಲ್ಲ ಅಂತ. ಅಂದರೆ ದೇವಸ್ಥಾನ ಅಂದರೆ ಇದು. ದೇವರನ್ನು ನಾವು ಹೊತ್ತಿಕೊಂಡು ಆಚೆ ಈಚೆ ನಡೆದಾಡ್ಕೊಳ್ಬೇಕು. ಆವಾಗಲೇ ನಾವು ಪ್ರೀತಿಯನ್ನು ಹಂಚಲು ಸಾಧ್ಯವಾಗ್ತದೆ, ನಾವು ಒಬ್ಬರೊಬ್ಬರಿಗೆ ಪ್ರೀತಿಯಿಂದ ಬೆರೆಯಲು ಸಾಧ್ಯವಾಗ್ತದೆ. ಆ ಕ್ಷಣದಲ್ಲಿ ನಾವು ಯಾವುದೇ ಒಂದು ಹಬ್ಬಕ್ಕೆ ನಾವು ಬೆಲೆಯನ್ನು ಕಟ್ಟಲಿಕ್ಕೆ ಆಗ್ತದೆ, ಈ ಭ್ರಾತೃತ್ವವನ್ನು ನಾವು ಜಗಜ್ಜಾಹೀರ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುತ್ತಾ ನನಗೆ ಈ ಅವಕಾಶವನ್ನು ಕೊಟ್ಟದ್ದಕ್ಕೆ ನಮಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.